ಎಷ್ಟ ದಿನ ಕಾಯ್ತಿ ಕಾಯಕ್ಕಿನ, ಒಂದಲ್ಲ ಒಂದಿನ ಹೊತ್ತ ಒಯ್ಯವ ನಾನು. ನಿನಗೊಂದು ಶರ್ತ್, ಚಕ್ರವ್ಯೂಹದಿಂದ ಹಾಡ್ಬೇಕು. ನಿನ್ನ ಬುದ್ಧಿ ಎಷ್ಟೈತಿ, ನೀ ಎಷ್ಟು ಮಾತಾಡ್ತಿ. ಆಜು ಬಾಜು ಕುಂತನ ನಿನಗ ಬೈಯುದ, ನೀ ನನಗ ಬೈಯುದ. ಅದನ್ನ ನೋಡಿ ಅವ್ರು ಕ್ಯಾಕಿ ಹೊಡೆದ, ಚಪ್ಪಾಳಿ ಹೊಡಿದ. ಆ ಕಡೆ ಅವಿತ್ ನೋಡವ, ಏನ್ ಹಾಡಿಂದಲೇ ಸುಳೆ ಮಗ ಅವ. ಹತ್ತತ್ತು ಸಾವಿರ ಹದಿನೈದು ಹದಿನೈದು ಸಾವಿರ ಕೊಟ್ಟು ಭಜನಾ ಕರೆಸಿರ್ತಾರ ನಮ್ಮನ್ನ. ಹಾಡ್ಲಿಕ್ಕಂತಂದ್ರ ನಿಮ್ಮನ್ನ ಮೆಟ್ಟ ತಗೊಂತೇವ ಅಂತಾರ. ಹೌದಾ? ಅದಕ್ಕ ಇರ್ವಲ್ದ ಇದ್ದಿದ್ರದಾಗ ಸ್ವಲ್ಪ ಹಿಂದ ಹೆಣ್ಮಕ್ಳು ಕುಂತಾರ, ತಾಯಿ ತಾಯಿಗಳು ಕುಂತಾರ, ಮತ್ತ ಅವರು ನಮ್ಮನ್ನ ಕಾಲ್ಬರ್ಗಿಲೆ ಹೊಡಿತಾರ. ಏನಂತ ಸವಾಲ್ ಕೇಳಿದ್ದೆ ಜೀವ ಮಾಸ್ತರ ನಿನಗ? ಸರ, ಹವಿಷ್ಮಂತ ಪಿತೃಗಳ ಆಧಿಪತ್ಯದಲ್ಲಿ ಯಾರು ಶ್ರದ್ಧಾಭಿಮಾನ ದೇವತೆ ಆಗಿರೋಣ ಅಂತ ಕೇಳಿದೆ ಸರ. ಸೂರ್ಯನು. ನಮ್ಮ ಸವಾಲಿನ ಉತ್ತರ ಸೂರ್ಯನು. ಏನು ಚಂದ ರಾಮಾಯಣದ ವಿಸ್ತಾರ ಹೇಳಿಬಿಟ್ಟು ನಮ್ಮ ಮಾಸ್ತರ. ಸರ, ನಾ ಏನ್ ಕೇಳಿದ್ದೆ ಅಂದ್ರ ಅವಂಗ ರಾಮಗೆಲ್ಲ ಗೊತ್ತಿತ್ತು, ಸೀತಾಪರ್ಣ ಆಗುದು ಗೊತ್ತಿತ್ತು, ಇಂಥ ಜಗದಾಗ ಹೋಯ್ತಾನ ಅಂತನೂ ಗೊತ್ತಿತ್ತು, ಇವನ ಹೋಯ್ತಾನ ಅನ್ನೋದು ಗೊತ್ತಿತ್ತು. ಆದ್ರ ಸುಗ್ರೀವನ ಹತ್ರ ಹೋಗಿ ಅವನ ಸೈನ್ಯವನ್ನು ತಗೊಂಡು ಲಂಕಾಪಟ್ಟಣಕ್ಕೆ ಹೋಗಿ ರಾವಣನ ಕೊಂದು ಸೀತಾನ ತಗೊಂಬರಾಕ ಕಾರಣ ಏನಿತ್ತು ಅಂತ ಕೇಳಿದೆ ನಾನು. ನೀವೇನಂತಾನ, ರಾವಣನ ಸಂಹಾರ ಮಾಡುವುದಕ್ಕೋಸ್ಕರ ಲಂಕಾಪಟ್ಟಣಕ್ಕೆ ಹೋಗ್ಯಾನ ಅಂತ ನೀವು. ತಮ್ಮ, ಅದು ಅವನ್ ಗೊತ್ತಿತ್ತ. ಆದ್ರ ಯಾಕ ತಮ್ಮ ರಾಮಾಯಣ ವಿಷಯಕ್ಕೆ ನಡೆದೈತಂದ್ರ ಕೇಳ, ಎಲ್ಲಾ ದೇವಾನು ದೇವತೆಗಳ ರಾವಣನ ಅಧೀನದೊಳಗಿರ್ತಾರ. ಪರಮೇಶನ ಅಲ್ಲ, ನೀ ಕರೆಕ್ಟ್ ಆಗಿ ಹೇಳ್ಕೊಡ್ಬೇಕಿತ್ತ ಅವಂಗ. ಈಗ ಹೊಡೆದ್ರ ಚಿತ್ತಿ ಅವಂಗ ತಲೆಗೆ ಹತ್ಕೋದ್ ನಾವು ಆಗ ಲೆಕ್ಕನ ಏನ್ ತುಂಬ ತುಂಬಕ್ಕಿತ್ತ ಅವಂಗ. ದೇವಾನು ದೇವತೆಗಳೆಲ್ಲ ರಾವಣನ ಅಧೀನದೊಳಗಿರ್ತಾರ. ಅವಾಗ ಅಲ್ಲಿ ಏನಾಗ್ತೈತಿಪ್ಪ ಅಂತಂತಂದ್ರ ಅವರನ್ನ ಬಂಧ ಮುಕ್ತವನ್ನ ಮಾಡ್ಬೇಕಾಗಿರ್ತೈತಿ. ಯಾರನ್ನ? ದೇವಾನು ದೇವತೆಗಳನ್ನು. ಅದಕ್ಕೋಸ್ಕರ ಏನ್ ಮಾಡ್ತಾನಪ್ಪ ಅಂತಂದ್ರ ಶ್ರೀಮನ್ನಾರಾಯಣ ರಾಮಾವತಾರವನ್ನ ತಾಳಿ ಅವಂಗ ಎಲ್ಲಾ ಗೊತ್ತಿದ್ದನು ಲಂಕಾಪಟ್ಟಣಕ್ಕೆ ಹೋಗಿ ಯಾರನ್ನ? ರಾವಣನ ಸಂಹಾರ ಮಾಡ್ತಾನ. ಆತ ನಿನಗೆ ಇದ್ರಾಗ ಇನ್ನೂ ಒಂದು ಕ್ವಶನ್ ಪಿರುಬೈ, ಅವಂಗ ಇದು ಒಂದು ಗೊತ್ತಿದ್ರು ಹೇಳ. ಅದಕ್ಕಂತ ಏನ್ ಸುಡುಗಾಡನು ಗೊತ್ತಿಲ್ಲ, ನನಗೆ ಗೊತ್ತೈತದ. ರಾವಣನ ಅಧೀನದೊಳಗ ದೇವಾನು ದೇವತೆಗಳಿರ್ತಾರ, ಅದರಾಗ ಗಣಪತಿನೂ ಇರ್ತಾನ. ಹೌದಾ? ನಿನಗ ವಿದ್ಯೆದ ತಿಂಡಿನ ಇದ್ರ ನನ್ನ ಕೇಳಾತಿಯಲ್ಲ, ನೀ ಹಂಗ ನೀ ಹಿಂಗಂತ. ನಿನಗ ಇದ್ರ ಏನ್ ವಿದ್ಯೆದ ತಿಂಡಿ ಇದ್ರ ಅಲ್ಲಿ ಗಣಪತಿ ಅವನು ಕೇಳಿ ಹೇಳಬೇಡ, ಅವನಿಗೂ ಗೊತ್ತಿರಬಹುದು, ಇಲ್ದೇನೂ ಇರಬಹುದು. ನಿನ್ನ ಸ್ವಂತ ಬುದ್ಧಿಲೆ ಗಣಪತಿಗೆ ರಾವಣ ಒಂದು ಕೆಲಸವನ್ನು ವಹಿಸಿರ್ತಾನೆ. ಅದು ಯಾವ ಕೆಲಸವನ್ನು ನಾವು ವಹಿಸಿದ್ದ ಮುಂದಿನ ಪಾಳ್ಯದಾಗ ನಿನಗ ಗೊತ್ತಿದ್ರೆ ಹೇಳ, ಇಲ್ಲಿಲ್ಲ ಅಂತಂದ್ರ ಏಕ್ ದೋ ಮಾರ್ ತುಕಡ ಗಪ್ಚು. ಸರ ಇಲ್ಲಿ ಅವನ ಕೆಲಸ ಇರ್ಲಿಲ್ಲ. ಎಲ್ಲೇ ಹಿಂದ ವಿಶ್ವಾಮಿತ್ರನ ಸಾರಾಂಶವನ್ನು ಹಾಡಾಕತ್ತಿದ್ದ. ಯಾರ್ದೋ ನನಗಂತ ಯಾಕೆ ಕರೆದಿಲ್ಲ. ಹಾ, ಯಾರ್ದೋ ಒಂದು ಹಾಡಾಕತ್ತಿದ್ನ, ಅಲ್ಲಿ ಬಿಟ್ಟ ಇಲ್ಲಿ ಬರಾಕ್ನು ಇಲ್ಲಿನೂ ಕೆಲಸ ಆಗೋಲ್ಲ. ಮತ್ತೆ ಏನ್ ತಗದಾನಂದ್ರ ಹಾಲು ಮತ್ತ ಹಾಡುಂಬ ಅಂತ ಕರಿತೇನೆ ತಮ್ಮ. ಆತ ನಿನ್ನ ಪ್ರಕಾರ ನಾ ಒಪ್ಕೊಂತಾನೆ. ರಾಮಾಯಣ ಮಹಾಭಾರತ ಎಲ್ರೂ ಕೇಳ್ಯಾರ. ಕೌರವ್ರ ಪಾಂಡವರಿಂದ ಹುಟ್ಟಿಂದ ಈಗ ಎಲ್ಲಾ ದೊಡ್ಡ ಮಾಸ್ತರ್ಗಳು ಆತ ಸಣ್ಣ ಮಾಸ್ತರ್ಗಳು ಆತ ಎಲ್ಲ ಅದನ್ನ ಹಾಡ್ತಾರ. ನಿನಗೊಂದು ಶರ್ತ್, ಚಕ್ರವ್ಯೂಹದಿಂದ ಹಾಡ್ಬೇಕು. ಏನ ಚಕ್ರವ್ಯೂಹದಿಂದ ಮಹಾಭಾರತ ಹಾಡ್ಬೇಕು. ಮುಂದಿನ ಪಾಳ್ಯದಾಗ ನೀನು ತಿಂಡಿದ್ರ ಹಾಡ, ಇಲ್ಲೆಲ್ಲ ಮುಚ್ಕೊಂಡು ಕುಂದ್ರು. ನನ್ನ ಕೇಳಿದ್ರ ಅವ್ರನ್ನ ಹಾಡಿ ತೋರಿಸ್ತೇನೆ. ಅಪ್ಪ ನೀ ಯಾರ್ದಾರ ಕೂಡ ಭಜನ ಮಾಡಿರ್ಬೋದು ಜೀವ ಮಾಸ್ತರ, ಆದ್ರ ನನ್ನ ಕೂಡ ಬಾಳ ಎಚ್ಚರದಿಂದ ಭಜನ ಮಾಡ್ಬೇಕಾ? ಹುಚ್ಚರಂಗ ಭಜನ ಮಾಡಿರ್ ತಮ್ಮ ನಿನ್ನ ನಿಚ್ಚಳ ಬಿಡಿಸುವಕ್ಕನು ನಾನು. ಕೇಳ ಇರಬಲ್ದ ನಿನ್ನ ಬುದ್ಧಿ ಎಷ್ಟೈತಿ, ನೀ ಅಷ್ಟು ಮಾತಾಡ್ತಿ.
ಏ ಒಂದರ ಹೊಸ ಚಾಲ ಹಾಡು ಅಪ್ಪ.
ಲಂಗಾದಾವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಆ ಚಾಲಿಗೆ ಒಂದು ಹಾಡ ಯಾರ್ದ? ಕುಂತಾದೇವಿದ.
ಕುಂತಿ ಕುಂದರ್ಲಿಲ್ಲ ಸುಮ್ಮನ ಮುಚ್ಕೊಂಡ, ಮಕ್ಕಳ ಬೇಕಂತ ಕುಂತ ಹಠ ಹಿಡಕೊಂಡ. ವಯಸ್ಸಾಗಿಲ್ಲ ಇನ್ನು ಈಕಿಗೆ ಮನಗಂಡ, ಏ ವಯಸ್ಸಾಗಿಲ್ಲ ಇನ್ನು ಈಕಿಗೆ ಮನಗಂಡ, ಮಕ್ಕಳ ಬೇಕಂತ ಕುಂತ ಈಕಿ ಶತಗೊಂಡ ಶತಗೊಂಡ.
ನೋಡ, ಸಾಹಿತ್ಯ ಮಾಡಿದ್ರ ತಮ್ಮ ನಾಲ್ಕು ಮಂದಿಗೆ ಅರ್ಥ ಆಗಿರ್ಬೇಕ, ಅದು ತಿಳಿದಿರ್ಬೇಕು. ಏ ಹಾಲು ಮತ.
ಕುಂತಿ ಕುಂದ್ರಲಿಲ್ಲ ಸುಮ್ಮನ ಮುಚ್ಕೊಂಡ, ಮಕ್ಕಳ ಬೇಕಂತ ನಿಂತ ಹಠ ಹಿಡ್ಕೊಂಡ, ಮಕ್ಕಳ ಬೇಕಂತ ಕುಂತ ಹಠ ಹಿಡ್ಕೊಂಡ. ಕುಂತಿ ಕುಂದ್ರಲಿಲ್ಲ ಸುಮ್ಮನ ಮುಚ್ಕೊಂಡ, ಮಕ್ಕಳ ಬೇಕಂತ ನಿಂತ ಹಠ ಹಿಡ್ಕೊಂಡ, ಮಕ್ಕಳ ಬೇಕಂತ ನಿಂತ ಹಠ ಹಿಡ್ಕೊಂಡ. ಏ ವಯಸ್ಸಾಗಿಲ್ಲ ಇನ್ನು ಈಕಿಗೆ ಮನಗಂಡ, ಏ ವಯಸ್ಸಾಗಿಲ್ಲ ಇನ್ನು ಈಕಿಗೆ ಮನಗಂಡ, ಮಕ್ಕಳ ಬೇಕಂತ ಕುಂತ ಈಕಿ ಸಟಗೊಂಡ ಸಟಗೊಂಡ. ಹಿಂದ ಇವರ ಮನೆಗೆ ದುರ್ವಾಸ ಮನಿ ಬಂದಿತ್ತ, ಅವಾಗ ಇವ್ರ ಮನಿ ಬಿಟ್ಟ ಹೊರಗೆ ಹೋಗಿತ್ತ. ಏ ಹಿಂದ ಇವರ ಮನೆಗೆ ದುರ್ವಾಸ ಮನಿ ಬಂದಿತ್ತ, ಅವಾಗ ಇವರ ಅಪ್ಪ ಮನಿ ಬಿಟ್ಟು ಹೊರಗೆ ಹೋಗಿತ್ತ. ಈಕೆ ಭಕ್ತಿಗೆ ಮೆಚ್ಚಿ ವರ ಕೊಟ್ಟ ಮನಸ್ಸಿಂದ, ಈಕೆ ಭಕ್ತಿಗೆ ಮೆಚ್ಚಿ ವರ ಕೊಟ್ಟ ಮನಸ್ಸಿಂದ, ಏ ಆವ ಕುಂತ ಕುಂತಿ ಈಕೆ ಮುಚ್ಕೊಂಡ ಮುಚ್ಕೊಂಡ. ಏ ಹೋಗಿ ನಿಂತ ಒಂದಿನ ಯಮುನಾ ನದಿಯ ದಂಡ್ಯಾಗ, ಮಕ್ಕಳು ನೋಡಿ ಜಲ್ಲ ಅಂತ ಈಕಿ ಎದೆಯಾಗ. ಏ ಹೋಗಿ ನಿಂತ ಒಂದಿನ ಯಮುನಾ ನದಿಯ ದಂಡ್ಯಾಗ, ಮಂದಿ ಮಕ್ಕಳು ನೋಡಿದ್ರಲ್ಲ ಅಂತ ಇದೆಯಾಗ. ಮೊದಲಿಗೆ ಕರೆದ ಕೇಳ ಕೆಂಪ ಸೂರ್ಯಾಗ, ಮೊದಲಿಗೆ ಕರೆದ ಕೇಳ ಕೆಂಪ ಸೂರ್ಯಾಗ, ಸೂರ್ಯ ಬಂದ ನಿಂತನ ಈಕಿ ಎದರಾಗ ಎದರಾಗ. ಏ ಮಂತ್ರ ಪಡಿಸಿ ಕುಂತಿ ಹೊಟ್ಟಿಲಿ ನಿಂತಾಗ, ಏ ಮಂತ್ರ ಪಡಿಸಿ ಕೇಳಿ ಕುಂತಿ ಹೊಟ್ಟಿಲಿ ನಿಂತಾಗ, ಚಿಂತಿ ಒಂದ ಕಾಡತ್ತಿದ್ದ ಈಕಿ ಮನದಾಗ. ಮಂತ್ರ ಪಡಿಸಿ ಕೇಳಿ ಕುಂತಿ ಹೊಟ್ಟಿಲಿ ನಿಂತಾಗ, ಚಿಂತಿ ಒಂದ ಕಾಡತ್ತಿದ್ದ ಈಕೆ ತಲೆಯಾಗ. ಗರ್ವಿಲೆ ಹಡಿಬೇಕಂದ್ರ ಗಂಡಿಲ್ಲ ಮನೆಯಾಗ, ಗರ್ವಿಲೆ ಹಡಿಬೇಕಂದ್ರ ಗಂಡಿಲ್ಲ ಮನೆಯಾಗ, ಕೈಯಿಲೆ ತಗದ ಕರ್ಣನ ಈಕಿ ಕಿವಿಯಾಗ ಕಿವಿಯಾಗ. ಸವಾಲ್ ಕೇಳ ಮಾಸ್ತರ, ಬರ್ಕೊಡ್ರಿ ನಮ್ಮ ಕಮಿಟಿಯ ಗುರುಗಳ.
ಸರ, ಎಷ್ಟು ಮುಖಗಳುಳ್ಳವರು, ಎಷ್ಟು ಮುಖಗಳುಳ್ಳವರು ಶುಭ ವಕ್ತ್ರ, ಎಷ್ಟು ಮುಖಗಳುಳ್ಳವರು ಶುಭ ವಕ್ತ್ರ ನೆನೆಸಿದವನು. ಸರ, ವಕ್ತ್ರ ಕದ್ ಬುಡಕ್ ಟದ್ ಒತ್ತು, ಟದ್ ಒತ್ತಿನ ಬುಡಕ್ ರದ್ ಒತ್ತು. ಎಲ್ಲಿ ಹೋದ ಹತ್ತಲೇ ಜೀವ ಒಂದೆರಡು ಚಲೋ ಮಾತದವು.
ಈಗಿನ ದುನಿಯಾ ಹೆಂಗ ನಡೆದೈತಂದ್ರ ಭಜನ ತಮ್ಮ ನಾವು ಬೆಳೆ ಬೆಳೆ ತನಕ ಕುಂತ ಹದಿನೆಂಟು ಪುರಾಣ ಓದಿ ಕಮ್ಮ ಕಮ್ಮಗ ಸಾಹಿತ್ಯ ಮಾಡ್ಕೊಂಡು ಬಂದ ಭಜನಾ ಮಾಡಾಕತ್ರ ಇಲ್ಲಿ ಯಾರು ಕೇಳಾರಿಲ್ಲೋ ಮಾಸ್ತರ.
ನಿನಗ ಕುಲ್ಲಾ ಹೇಳ್ತಾನೆ, ಇಲ್ಲಿ ಇದ್ದಾರಿಗೆ ನಮ್ಮ ಅಣ್ಣಾರಿಗೆ ಏನ್ ಬೇಕಾಗ್ಯಾವ ಅಂದ್ರ ಬರೀ ತುಲ್ಲು ತುಣ್ಣಿ. ಏನು ಅಲ್ಲ, ನಮ್ಮ ಪರಿಸ್ಥಿತಿ ಹೆಂಗೈತಿ ಅಂದ್ರ ಬೆಳ್ಳ ಬೆಳ ತನಕ ವರ್ಷಾನಗಟ್ಲೆ ಕುಂತ ಹದಿನೆಂಟು ಪುರಾಣ ಓದಿ ಕಮ್ಮನ ಸಾಹಿತ್ಯ ಮಾಡ್ಕೊಂಡು ಬಂದ ಜಿಗದಾಡುವಂತ ಸಾಹಿತ್ಯ ಹಾಡಿದ್ರು ಇಲ್ಲಿ ಯಾರು ಕೇಳಾರಿಲ್ಲ. ಇವೇನು ತುಣ್ಯಾನ ಭಜನೆ ಮಾಡ್ತಾರೆ ಅವ್ರು, ಮಂಗ್ಯಾನ ಮಕ್ಕಳು ಅಂತಾರವ್ರ. ನೀ ಅದನ್ನ ಬಿಡ, ಒಮ್ಮೆ ತುಲ್ಲು ತುಣ್ಯಾನ ಅವ್ರು ಅಷ್ಟ್ರು ಇಲ್ಲಿ ಬಂದು ಕುಂದಿರ್ತಾರೆ. ಅದಕ್ಕೆ ಬೆಲೆ ಐತಿ. ಅದಕ್ಕ ಹಣ ಅಂತ ನೀವಪ್ಪ ಯಾರವ ಇಲ್ಲ, ಅಡ್ಡಿ ಇಲ್ಲ ಇರುವಲ್ದಕ್ಕ.
ಆಜು ಬಾಜು ಕುಂತ ನಾ ನಿನಗ ಬೈಯುದ, ನೀ ನನಗ ಬೈಯುದ.
ಅದನ್ನ ನೋಡಿ ಅವ್ರು ಕ್ಯಾಕಿ ಹೊಡೆದ, ಚಪ್ಪಾಳಿ ಹೊಡಿದ, ಹಿಂಗ್ ರಗಡಕ್ಕಾವ ಗುರುಗಳ. ಹೆಂಗಾಗಿರ್ತಾವ ಭಜನೆ ಅಂದ್ರೆ ನಮಗ್ ಆದಂತ ಪರಿಸ್ಥಿತಿ ನಿಮಗೂ ಆಗಿರಬಹುದು, ಆದ್ರೆ ನೀವ್ ಹಿಂಗ್ ಭಜನೆ ಮಾಡಿಲ್ಲ ಯಾವಾಗೂ. ನಮಗಾದಂತ ಪರಿಸ್ಥಿತಿ ಭಜನೆ ಮುಗಿಸಿ ಮುಂಜಾನೆ ಚಾ ಕುಡಿಯಾಕ ಹೋಗಿರ್ತೇವೆ. ಅದ ಒಂದ್ ಊರಾಗ ಇವನ್ ಕೂಡಿದ್ದಾಗ ರೀ ಭಜನಿ ಮಾಡಾಕ್ ಮುಗಿಸಿ ಚಾ ಕುಡ್ಯಾಕ ಮುಂಜಾನೆ ಅದು ಚಾ ಕುಡ್ಯಾಕ ಹೋದಾಗ ನಮ್ಮ ಮಗ್ಗಲ್ಕ ಕುಂತಿರ್ತಾರ ಅವ್ರು. ಅವ್ರು ಬೆಳ್ಳ ಬೆಳತನಕ ಯಾರು ಹಾಡ್ಯಾರ ಅನ್ನೋದು ಗೊತ್ತಿರುದಿಲ್ಲ ಅವ್ರಿಗೆ. ನಾಲ್ಕೈದು ಫೋಕಸ್ ಹಾಕಿರಿ ನೀವು ನಮ್ಮನ್ನ ನೋಡ್ಬೇಕಂತಂದು. ಯಾಕಂದ್ರ ಕಂಠ ಪೂರ್ತಿ ಕುಡ್ದು ಬಂದಿರ್ತಾರ, ಇವನ ಹಾಡಿ ನಮ್ಮ ಕಬರ್ ಇರುದಿಲ್ಲ ಅವ್ರಿಗೆ. ಮುಂಜಾನೆ ಅದು ಚಾದ ಅಂಗಡಿಯಾಗ ಏನಂತ ಹತ್ತಿರ್ತಾರ ಗೊತ್ತೇನ್ರಿ ನಮಗ? ಆ ಕಡೆ ಅವಿತ್ ನೋಡವ, ಏನ್ ಹಾಡಿಂದಲೇ ಸೊಳೆ ಮಗ ಅವ ಅಂತ ಬೆಳ್ಳ ಬೆಳತನಕ ನಾನು ಅವನ ಕಡೆನೂ ಬೇಸ್ಕೋಬೇಕ, ಅವ್ ನನ್ನ ಕಡೆನೂ ಬೇಸ್ಕೋಬೇಕ. ನಮ್ಮ ಹಣೆ ಬಾರಿ ಕೆಟ್ಟ ಮುಂಜಾನೆ ಅದು ಮತ್ತೆ ಚಾದ ಅಂಗಡಿಯಾಗ ಅವ್ರ ಕಡೆ ಬೇಸ್ಕೋಬೇಕು. ನಮ್ಮ ಹಣೆ ಬರ ಇದು ಇರುವಲ್ದ ಏನ್ ಮಾಡಕ್ ಆಗುದಿಲ್ಲ ಜೀವ ಹಾಡ ಇರುವಲ್ದಕ್ಕ. ಅದ್ರಾಗ ಏನೋ
ಅತಿಯಾಗಿ ಬಳಸಬಾರ್ರಿ, ಮಿತಿಯಾಗಿ ಬಳಸಿ.
ಯಾಕಂದ್ರ
ಜನಕ್ಕೂ ಒಂದ್ ಸ್ವಲ್ಪ ತಂಡಿ ಬಿಡಲಿ.
ಇಲ್ಲಲೇ ಜೀವ, ನಾ ನಿನಗ್ ಹೇಳಾತನಪ್ಪ, ನಾ ಹಾಡೋದಿಲ್ಲ, ನೀ ಹಾಡ, ನೀ ಹಾಡ, ನಿನಗ್ ಹೇಳಾತನಿ ಇರುವಲ್ದಕ್ಕ. ಯಾಕಂದ್ರ
ಒಂದ್ ಲೆಕ್ಕದಾಗ ಅತ್ತಿ ಬಾಯ್ ಬಿಡ್ಬಾರ್ರಿ, ಯಾಕಂದ್ರೆ ಹೆಣ್ಮಕ್ಳು ಅದಾರಲ್ಲ ಹಿಂದ.
ಹತ್ತತ್ತು ಸಾವಿರ ಹದಿನೈದು ಹದಿನೈದು ಸಾವಿರ ಕೊಟ್ಟು ಭಜನಾ ಕರೆಸಿರ್ತಾರ ನಮ್ಮನ್ನ. ಹಾಡ್ಲಿಕ್ಕಂತಂದ್ರ ನಿಮ್ಮನ್ನ ಮೆಟ್ಟ ತಗೊಂತೇವ ಅಂತಾರ ಅವ್ರು. ಹೌದಾ? ಅದಕ್ಕ ಇರುವಲ್ದಕ್ಕ ಇದ್ದಿದ್ರದಾಗ ಸ್ವಲ್ಪ ಹಿಂದ ಹೆಣ್ಮಕ್ಳು ಕುಂತಾರ, ತಾಯಿ ತಾಯಿಗಳು ಕುಂತಾರ, ಮತ್ತ ಅವರು ನಮ್ಮ ಕಾಲ್ಬರ್ಗಿಲೆ ಹೊಡಿತಾರ, ಯಾ ಬಾಡನ ಮಕ್ಕಳು ಕರ್ಕೊಂಡ್ ಬಂದಾರ ಅವ್ರು ಅಂತ. ಅದಕ್ಕ ಇರ್ಲಿ, ಇದ್ರಾಗನ ಸ್ವಲ್ಪ ಒಟ್ಟು ಚಂದಮಿಗೆ ಮಾಡು.
ಹಾಡ್ರಿ ಹಾಡ್ರಿ, ಅದ್ರಾಗ ಒಂದ್ ಸ್ವಲ್ಪ ಖಾರ ಉಪ್ಪು ಹಚ್ಚಿರಿ, ಮತ್ತೆ ಏನ್ ಮಾಡಕ್ಕಾಗಲ್ಲ.
ಇಲ್ಲಿ ಕೊಟ್ಟ ಮರ ಯಾವ ಅಂತ ಮಂಗ್ಯಾನ ಮಗ ನಿಮಗೆ.
ಕೇಳ ಈಗೊಂದ ಜಾನಪದ.
ಯಾರೋ ಒಬ್ರು ನಮ್ಮ ಅಣ್ಣಾರು ಬಂದು ಜಾನಪದ ಹಾಡ್ರನ್ನಾಕತ್ತಾರ. ಒಂದು ಜಾನಪದ ಹಾಡು ನೀವು.
ನಾವು ಊರಾಗ ಮೆರೆಯುವುದು ನೋಡಿ ಇವ್ರ ತಂಗಿ ಹತ್ತಾಳ ನೋಡ್ರಿ ನನ್ನ ಬೆನ್ನ. ನನ್ನ ಜೋಡಿ ಅಡ್ಡಾಡುದು ನೋಡಿ,
ಯಾಕ್ಲೆ ಅಕ್ಕಿ ಫೋನ್ ಯಾಕಸ್ಕೊಂಡಿ?
ನನ್ನ ಜೋಡಿ ಅಡ್ಡಾಡುದು ನೋಡಿ ಕಸಗೊಂಡ ಕುಂತಿ ಯಾಕೋ ಅಕ್ಕಿ ಪೋನ. ಎಷ್ಟ ದಿನ ಕಾಯ್ತಿ ಕಾಯಕ್ಕಿನ, ಒಂದಲ್ಲ ಒಂದಿನ ಹೊತ್ತ ಒಯ್ಯವ ನಾನು.
ನೋಡಲಿ, ಸಾಹಿತ್ಯ ಕೇಳಿದ್ರ ಸುಮ್ಮನ ಜಿಗದು ಬಂದಿರ್ಬೇಕು.
ನಾವು ಊರಾಗ ಮೆರೆಯುವುದು ನೋಡಿ ಇವ್ರ ತಂಗಿ ಹತ್ತಾಳ ನೋಡ್ರಿ ನನ್ನ ಬೆನ್ನ. ನನ್ನ ಜೋಡಿ ಅಡ್ಡಾಡುದು ನೋಡಿ ಕಸಗೊಂಡ ಕುಂತಿ ಯಾಕೋ ಅಕ್ಕಿ ಪೋನ. ಏ ಎಷ್ಟ ದಿನ ಕಾಯ್ತಿ ಕಾಯಕ್ಕಿನ, ಒಂದಲ್ಲ ಒಂದಿನ ಹೊತ್ತ ಒಯ್ಯವ ನಾನ. ಹತ್ತಳ ನೋಡ್ರಿ ನನ್ನ ಬೆನ್ನ, ಕುಂತಿ ಯಾಕೋ ಅಕ್ಕಿ ಪೋನ. ಬೆಟ್ಟಾಗಿದ್ಲು ಮೊನ್ನೆ ಪಂಚನಾಗ ಉಂಡಿ ಹಿಡದ ಹೇಳ್ಯಾಳ ಕೈಯಾಗ, ಬಾ ಅಂತ ಹೇಳ್ಯಾಳ ಹಿತ್ತಲದಾಗ, ನಾ ಮೊನ್ನೆ ಬಂದಿದ್ದ ಕತ್ತಲದಾಗ.
ಜೀವ ಏನ ಇನ್ನೊಂದ್ ಚೂರು ಸೌಂಡ್ ಕೊಡು ಅಪ್ಪ, ಹೀಟ್ ಆಗ್ಯಾವ ತಗೋ, ಚಲೋ ಬರ ಆತು.
ಬೆಟ್ಟಾಗಿದ್ಲು ಮೊನ್ನೆ ಪಂಚನಾಗ ಉಂಡಿ ಹಿಡದ ಹೇಳ್ಯಾಳ ಕೈಯಾಗ, ಬಾ ಅಂತ ಹೇಳ್ಯಾಳ ಹಿತ್ತಲದಾಗ, ನಾ ಮೊನ್ನೆ ಬಂದಿದ್ದ ಕತ್ತಲದಾಗ. ನಾವು ಊರಾಗ ಮೆರೆಯುವುದು ನೋಡಿ ಇವ್ರ ಹತ್ತಾಳ ನೋಡ್ರಿ ನನ್ನ ಬೆನ್ನ.
ನನ್ನ ಜೋಡಿಯ ಸೊಗಸು ನೋಡಿ ಕಸಗನ ಕುಂತಿ ಯಾಕೆ ಹಚ್ಚಿತೇನ. ಎಷ್ಟೋ ದಿನ ಕಾಯ್ತಿ ಕಾಯತ್ತಿನ, ಒಂದಲ್ಲ ಒಂದಿನ ಹೊತ್ತ ಒಯ್ಯವ ನಾನ. ಹತ್ತಳ ನೋಡ್ರಿ ನನ್ನ ಬೆನ್ನ, ಕುಂತಿ ಯಾಕೆ ಹಚ್ಚಿತೇನ.
ಅಣ್ಣ ಡಕ್ಕರ್ ಸೌಂಡ್ ಬಿಡುವಪ್ಪ. ಇವ ಏನ್ ಪ್ಲಾನ್ ಮಾಡಿರ್ತಾನಂದ್ರಿ, ಇನ್ನು ನಾ ಹಂಗ ಬಿಟ್ರ ನಮ್ಮ ತಂಗಿನ ಹೊತ್ಕೊಂಡ ಹೊಕ್ಕಾಣಿವ್ ಅಂತಂದ.
ಕರಸಿದ್ದಿ ಮೊನ್ನೆ ಬೇರೆ ಬೀಗರನ ತಂಗಿಗೆ ಇಡಲಾಕ ಹಣ್ಣ ಅಗಸಿ ಬಾರ್ಯಾಗ ಪರದೇವ್ರನ ನೀರ ಇಳಿಸಿ ಕೈ ಬಿಟ್ಟೇನ.
ಶಿವ, ಮತ್ತ ನೀ ಏನಾರು ತಿಳ್ಕೊಂಡಿಲ್ಲಪ್ಪ, ಅಲ್ಲಿ ಬ್ಯಾರೆ ಇದೆ.
ಕರಸಿದ್ದಿ ಮನೆ ಬೇರೆ ಬೀಗರನ ನಿಮ್ಮ ತಂಗಿಗೆ ಇಡಲಾಕ ಹಣ್ಣ ಅಗಸಿ ಬಾರ್ಯಾಗ ಪರದೇವ್ರನ ನೀರ ಇಳಿಸಿ ಕೈ ಬಿಟ್ಟೇನ. ನಾವು ರಾಗ ನಾವು ರಾಗ ಮರುವುದು ನೋಡಿ ಹತ್ತಳ ನೋಡ್ರಿ ನನ್ನ ಬೆನ್ನ. ನನ್ನ ಜೋಡಿಯ ಸೊಗಸು ನೋಡಿ ಕಸಗನ ಕುಂತಿ ಯಾಕೆ ಹಚ್ಚಿತೇನ. ಎಷ್ಟೋ ದಿನ ಕಾಯ್ತು ಕಾಯತ್ತಿನ, ಒಂದಲ್ಲ ಒಂದಿನ ಹೊತ್ತವಯ್ಯ ನಾನ. ಹತ್ತಳ ನೋಡ್ರಿ ನನ್ನ ಬೆನ್ನ, ಕುಂತಿ ಯಾಕೆ ಹಚ್ಚಿತೇನ. ನಿಮ್ಮ ತಂಗಿ ತಗದಾಳ ನಿನ್ನ ಮಾನ, ಏ ನಿಮ್ಮ ತಂಗಿ ತಗದಾಳ ನಿನ್ನ ಮಾನ, ಊರಾಗ ಆತಲ್ಲ ಅವಮಾನ.